Guys, welcome back to my YouTube channel. So ಇವತ್ತು Sunday four forty two A M. ಬೆಳಗ್ಗೆ ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ ಗೊತ್ತಾ? ಮಲೆಮಹದೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಅದೇ ಇವತ್ತಿನ ವ್ಲಾಗು. ನಮ್ಮ ಜರ್ನಿ ಹೇಗಿರುತ್ತೆ, ಸ್ವಾಮಿ ದರ್ಶನ ಎಲ್ಲ ಹೇಗಿರುತ್ತೆ, ನಮ್ಮ ಜೊತೆ ಯಾರ್ಯಾರು ಬರ್ತಾರೆ ಎಲ್ಲನೂ ನಾನು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ಎಷ್ಟೆಷ್ಟು ಎಂಜಾಯ್ ಮಾಡ್ತೀವಿ ಎಲ್ಲನೂ ನಿಮಗೆ ತೋರಿಸ್ತೀನಿ. ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ನಾಲ್ಕು ಗಂಟೆಗೆ ಅಂತ ಹೇಳಿ ಐದು ಗಂಟೆಗೆ ಬಂದವ್ರೆ. ನಮಗೂ ಕಾಯ್ದು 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 ಸಾಕಾಯಿತು. ಆಮೇಲೆ ಬಂದು ಕರ್ಕೊಂಡು ಹೋದರು. ಮಂಜ ಅಂತ, ಮಂಜ ಮಂಜ ಫೇಸ್ ಕಟ್ಟನ್ನು ತೋರಿಸಿ. ಇವರು ರಕ್ಷಿ, ನಮ್ಮ ಭಾವ. ಇವಳು ಅವರ ಧರ್ಮಪತ್ನಿ.
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೆ ಬಿತ್ತು.
ನಮ್ಮ ಮಮ್ಮಿ ಜಾನ್.
ಇದು ಮೇನ್ ಎಂಟ್ರೆನ್ಸ್ ಹೆಬ್ಬಾಗ್ಲು. ಇಲ್ಲೇ ಫಸ್ಟು ಎಲ್ಲ ನೀಟಾಗಿ ಪೂಜೆ ಮಾಡಿ ಭಕ್ತಿಯಿಂದ ನೆಕ್ಸ್ಟು ಬೆಟ್ಟಕ್ಕೆ ಹೋಗ್ತಾರೆ. ನಾವು ಕೂಡ ಹಾಗೆ ನೀಟಾಗಿ ಪೂಜೆ ಮಾಡಿ ದೇವ್ರಿಗೆಲ್ಲ ಕೈ ಮುಗ್ದು ನೆಕ್ಸ್ಟು ಬೆಟ್ಟಕ್ಕೆ.
ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ ಬರಿ ಮಾತಿಗೆಲ್ಲ ಜಗ್ಗಲ್ಲ.
ನಮ್ಮ ಬಿಲ್ಡಿಂಗ್ ಅಲ್ಲೇ ಹಿಲ್ಟನ್ ಹೋಟ್ಲ್ ಅಂತಾರೆ, ಅದು ಸೆವೆನ್ ಸ್ಟಾರ್ ಹೋಟ್ಲು. ಓಕೆ,
ದೇವಸ್ಥಾನಕ್ಕೆ ಬಂದಿದ್ದೀರಾ, ದೇವಸ್ಥಾನದಲ್ಲೂ ಕೆಲಸದ ಬಗ್ಗೆ ಮಾತಾಡ್ತೀರಲ್ಲ ಗಾಯ್ಸ್. ಮಂಜಣ್ಣ ಮಂಜಣ್ಣ ಮಂಜಣ್ಣ, ಇವಾಗ ನನ್ನ ನಾನು
ಹ್ಞೂ ಇಲ್ಲ, ನಡ್ಕೊಂಡೈತಿ ನಾನು ಇಲ್ಲಿ ಬಿಸಿಲು ಓಡ್ತೈತೆ.
ಮದುವೆ ಆಗಿದೆಯಾ? ಅನುಭವ ಏನು? ಕತ್ಲೆ ಕಾಣ.
ಯಾರಿಗೆ ಬೇಕು ಈ ಲೋಕ?
ಇಲ್ಲಿ ನಮ್ಮಮ್ಮ ಚಿಕ್ಕ ಹುಡುಗಿರಿದ್ದಾಗ ಬರ್ತಿದ್ರಂತೆ, ಅವರು ಎಕ್ಸ್ಪೀರಿಯನ್ಸ್ ಹೇಳ್ಕೊತಾ ಇದ್ರು. ಫಸ್ಟಿಂದ ಎಲ್ಲಿರ್ತಿದ್ರಿ ಹೇಳಿ ಈಗ. ಎಲ್ಲಿ ಅಲ್ಲಿ ಆಮೇಲೆ
ಆಮೇಲೆ ಮುಡಿ ಕೊಡೋದು, ಆಮೇಲೆ ಬರೋದು, ಮತ್ತೆ ಅನ್ನ ಸಾಂಬಾರು ಪಾಯಸ ಮಾಡಿ ಎಡೆ ಇಕ್ಕೋದು, ಆಮೇಲೆ ಊಟ ಮಾಡೋದು.
ಹಾಂ,
ತುಂಬ ಜನ ಇತ್ತು, ತುಂಬ ರಶ್ ಇತ್ತು. ಆದರೂ ದರ್ಶನ ಅಂತೂ ಫೈನಲಿ ತುಂಬ ಸುಸ್ತಾಗಿತ್ತು. ಅದಕ್ಕೋಸ್ಕರ ಎಲ್ಲ ಫುಲ್ಲು ನಿದ್ದೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬೆಳಗ್ಗೆಲ್ಲ ಕುಂತ್ಕೊಂಡು ಕುಡ್ಕೊಂಡು ಬರ್ತಾಯಿದ್ರು, ಈಗ ಫುಲ್ಲು ಮಲ್ಕೊಬಿಟ್ಟಿದ್ದಾರೆ. ಇಲ್ಲೊಬ್ಬರು ಹಿಂದ್ಗಡೆ ಸೀಟಲ್ಲಂತೂ ಮಲ್ಕೊಂಬಿಟ್ಟವಳೆ ನಮ್ಮ ಅಕ್ಕ ಅಂತೂ ಫುಲ್ಲು. ನೆಕ್ಸ್ಟ್ ಬಂದು
ಬೆಟ್ಟ ಮುಗಿಸ್ಕೊಂಡು ತಲಕಾಡಿಗೆ ಬಂದ್ವಿ. ತಲಕಾಡಲ್ಲೂ ತುಂಬ ಚೆನ್ನಾಗಿತ್ತು, ಎಲ್ಲ ಆಟ ಆಡಿದ್ವಿ. ಸೊ ಫುಲ್ಲು ಎಂಜಾಯ್ ಮಾಡಿದ್ವಿ. ಆದರೆ ಬಟ್ ಅದರಲ್ಲೆಲ್ಲ ಆಟ ಆಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ.